ನೀವು ಮರುಪೂರಣ ಅಂತ ಹೇಳ್ತಾ ಇದ್ರಿ. ಈ ಅಂತರ್ಜಲ ಮರುಪೂರಣ ವಿಧಾನಗಳು ಬೇರೆ ಬೇರೆ ಇದೆಯಾ?
ತುಂಬ ತುಂಬ ಇದೆ. ಕರೆಕ್ಟ್, ಒಳ್ಳೆ ಪ್ರಶ್ನೆ ಕೇಳಿದೆ. ಯಾಕಂದರೆ ನಮ್ಮ ಕೃಷಿ ಭೂಮಿಯಲ್ಲಿ ನಾವು ಬೀಳುವಂಥ ನೀರನ್ನ ಫಸ್ಟು ನಮ್ಮ ಬೆಳೆ ಪದ್ಧತಿಗಳಂತ ಹೇಳಿದೆ, ನಾವು ಒಂದು ಎಕರೆಗೆ ಒಂದೊಂದು ಬದು ಹಾಕಬೇಕು.
ಹ್ಮ್
ನಾವು ಟ್ರೆಂಚ್ ಕಮ್ ಬಡ್ ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಫಸ್ಟು ಆಯಾ ಬಾಕ್ಸಲ್ಲಿ ನೀರು ನಿಲ್ಲಬೇಕು.
ಹ್ಮ್
ಹೆಚ್ಚುವರಿ ಆಗಿರ್ತಕ್ಕಂಥ ನೀರು ಒಂದು ಸಣ್ಣ ಭೂಮಿಯ ಒಂದು ಇಳಿಜಾರಿನ ಪ್ರದೇಶದ ಒಂದು ಕೃಷಿ ಹೊಂಡ ಅಂತ ಮಾಡ್ಕೊಳ್ಬೇಕು. ಅದು ಒಂದು ವಿಧಾನ.
ಹ್ಮ್ ಹ್ಮ್
ಒಂದು ಭೂಮಿಯಲ್ಲಿ ನೀರು ಕುಡಿಸುವಂಥದ್ದು, ಕೃಷಿ ಹೊಂಡಕ್ಕೆ ನೀರು ತುಂಬುವಂಥದ್ದು. ಮತ್ತೊಂದು ವಿಧಾನ, ನಮ್ಮಲ್ಲಿ ಬೋರ್ವೆಲ್ಗಳೇನಾದರೂ ಇದ್ದರೆ ಬೋರ್ವೆಲ್ಗೂ ಸಹ ಮರುಪೂರ್ಣ ಮಾಡುವಂಥ ವಿಧಾನ.
ಹ್ಮ್ ಹ್ಮ್
ಈ ಮೂರೂ ಸಬ್ಜೆಕ್ಟು ಭಾಳಷ್ಟು ಇಂಪಾರ್ಟೆಂಟು.
ಹ್ಮ್
ಒಂದು ಒಟ್ಟಾರೆ ಹೇಳ್ಬೇಕಾದ್ರೆ, ಈಗ ಗುಲ್ಬರ್ಗದಂಥ ಒಂದು ಪ್ರದೇಶದಲ್ಲಿ ಒಂದು ವರ್ಷಕ್ಕೆ 5 ಎಕರೆ ಇರುವಂಥ ಕೃಷಿ ಭೂಮಿಯಲ್ಲಿ ಒಂದು ವರ್ಷಕ್ಕೆ ಕಡಿಮೆ ಅಂದರೆ 1 ಕೋಟಿ ಲೀಟರ್ ನೀರು ಭೂಮಿ ಮೇಲೆ ಬೀಳುತ್ತೆ.
ಓಕೆ.
ಅಂದರೆ ಮಳೆ ಕಡಿಮೆ ಅನ್ನೋ ಪ್ರದೇಶದಲ್ಲಿ ಸಹ ನಮ್ಮ ಭೂಮಿಯಲ್ಲಿ 1 ಕೋಟಿ ಲೀಟರ್ ನೀರು ಸಿಗುತ್ತೆ.
ಹ್ಮ್ ಓಕೆ.
ಉದಾಹರಣೆಗೆ 1 ಎಕರೆ ಜಾಗದಲ್ಲಿ 20 ಲಕ್ಷ ಲೀಟರ್ ಸಿಗುತ್ತೆ.
ಹ್ಮ್
ಇಷ್ಟು ನೀರನ್ನ ನಾವು ಜೋಪಾನ ಮಾಡ್ದಂಗೆ ನೀರನ್ನ ಹೊರಗೆ ಬಿಟ್ಟು ನಾವು ಬೇರೆ ಬೇರೆ ಯಾವ ದೊಡ್ಡ ಯೋಜನೆಗಳು ಬರ್ತದೆ, ನಮಗೇನೋ ನೀರು ಬರುತ್ತೆ ಅನ್ನೋಕ್ಕಿಂತಲೂ ನಮ್ಮ ಮೇಲ್ಜಲವನ್ನು ನಾವು ಫಸ್ಟು ಬಳಸಬೇಕು.
ಹೌದು ಹೌದು.
ಅಂತರ್ಜಲ ಲಾಸ್ಟ್ ಪ್ರಿಯಾರಿಟಿ. ನಾವೇನು ಮಾಡ್ತೀವಿ, ಮಳೆಗಾಲದಲ್ಲಿ ನಮ್ಮ ಜಮೀನಿಂದ ನೀರನ್ನ ಹೊರಗೆ ಬಿಟ್ಟು ಯಾವುದೋ ಒಂದು ಪೈಪ್ ಇರಿಗೇಷನ್ ಬರ್ತಿದೆ, ನಮ್ಮ ಕೆರೆ ತುಂಬ್ತಾರೆ, ಇನ್ನೊಂದು ಯಾವುದೋ ವೆಸ್ಟರ್ನ್ ಘಾಟ್ಸ್ ಪ್ರಾಜೆಕ್ಟ್ ಬರ್ತದೆ ಅನ್ನೋದಕ್ಕಿಂತಲ್ಲ ನಮ್ಮ ಭೂಮಿಯಲ್ಲಿ ಬಿದ್ದಂಥ ನೀರನ್ನ ನಾವು ಫಸ್ಟ್ ಕನ್ಸರ್ವ್ ಮಾಡುವಂಥ ಕೆಲಸ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಇಂಥ ಒಂದು ಸಂಪನ್ಮೂಲಗಳಿದೆ. ನಾವು ವಾಟರ್ ಇದರಲ್ಲಿ ನೀರಿನ ಸಂರಕ್ಷಣೆಯಲ್ಲಿ ನಾವು ಸೋಲ್ತಾ ಇದ್ದೀವಿ. ಮತ್ತು ನೀರನ್ನ ಹೆಂಗೆ ಬಳಸಬೇಕು ಇಂಥ ವಿಧಾನಗಳು ಭಾಳಷ್ಟು ಇಂಪಾರ್ಟೆಂಟ್. ಸಾಕಷ್ಟು ನಾವು ಫೋಟೋಗಳನ್ನ ನೋಡ್ತಾ ಇದ್ದೀವಲ್ಲ ನೋಡಿ, ಇರ್ತಕ್ಕಂಥ 1 ಇಂಚ್ ನೀರಿನಲ್ಲಿ 2-3 ಎಕರೆ ಕೃಷಿ ಮಾಡುವಂಥ ರೈತರು ನಮ್ಮಲ್ಲಿ ಭಾಳಷ್ಟು ಜನರಿದೆ.
ಹ್ಮ್ ಹ್ಮ್
ಇದೆಲ್ಲ ನೋಡಿ ಮಲ್ಚಿಂಗ್ ಮಾಡುವಂಥ ವಿಧಾನ, ಕೇವಲ 1 ಇಂಚು 1.5 ಇಂಚ್ ನೀರಿನಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ವಿಧಾನಗಳಿದೆಯಲ್ಲ. ನಮಗೆ ಡ್ರಿಪ್ ಇರಿಗೇಷನ್ನು, ಸ್ಪ್ರಿಂಕ್ಲರ್ ಇರಿಗೇಷನು, ನಮ್ಮ ಭೂಮಿಯಲ್ಲಿ ನೀರನ್ನ ಫ್ಲಡ್ ಇರಿಗೇಷನ್ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀರೆಲ್ಲ ಹಾಯಿಸುವಂಥ ಪದ್ಧತಿ ಬಿಡಬೇಕು. ನೋಡಿ, ಮಲ್ಚಿಂಗ್ ಅಂತ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್.
ಮಲ್ಚಿಂಗ್.
ಈ ಬೇಸಿಗೆಯಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ರೈತರು ಕೇಳಬೇಕಾಗಿದ್ದ ಮೊದಲನೇ ಪಾಯಿಂಟ್ ಅಂದರೆ, ನನ್ನ ಹತ್ರ ನೀರೇ ಕಡಿಮೆ ಇದೆ, ನೀರನ್ನ ಹೆಂಗೆ ಉಳಿತಾಯ ಮಾಡಬೇಕಂದ್ರೆ ಇಡೀ ಭೂಮಿಗೆ ಮುಚ್ಚಿಕೆ ಆಗಬೇಕು.
ಹಾ.
ಏನಾದರೂ ಒಂದು ಬಳ್ಳಿಗಳು ಹಬ್ಸ್ಕೋಬೋದು, ವೆಲ್ವೆಟ್ ಬೀನ್ಸ್ ಹಾಕ್ಬೋದು, ಏನಾದರೂ ಕೊಳ್ತೋಗಿರ್ತಕ್ಕಂಥ ಒಂದು ಎಲೆಗಳು ಕಸಗಡ್ಡಿ ಮಾಡಿಕೊಂಡ್ರೆ ಸಾಕಷ್ಟು ರಾಯಚೂರಂಥ ಪ್ರದೇಶದಲ್ಲಿ ಕಡಿಮೆ ನೀರಿನಲ್ಲಿ ಈ ಡ್ರ್ಯಾಗನ್ ಫ್ರೂಟ್ಸ್ ಬೆಳೀತಕ್ಕಂಥ ವಿಧಾನಗಳು ನೋಡ್ತಾ.
ಹ್ಮ್ ಹ್ಮ್ ಹೌದು.